ಉತ್ತರ ಕರ್ನಾಟಕದಾಗ ಭಾಳ ಕೆಟ್ಟ ಫೇಮಸ್ ಇರೋ ಈ ರಾಜಗಿರಿ ಪಲ್ಯ ಬೆನಿಫಿಟ್ಸ್ ಕೇಳಿರಪ್ಪ ಅಂತಂದ್ರೆ ನೀವು ಹುಡುಕ್ಯಾಡಿಕೊಂಡು ಬಂದು ಇವತ್ತು ತೊಗೊಂಡು ಬಂದು ಬಿಡ್ತೀರಿ, ಆ ಪರಿ ಇರ್ತೈತಿ. ಅದನ್ನು ಹೆಂಗೆ ಮಾಡೋದು ಬೆನಿಫಿಟ್ಸ್ ಎಲ್ಲ ಹೋತನು. ಅದಕ್ಕಿಂತ ಮೊದಲು ನಿಮ್ಗೆ ನನ್ನ ಚಾನಲಿಗೆ ಸ್ವಾಗತ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. Because ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ, ಒಂದು ಲೈಕ, ಒಂದು ಕಮೆಂಟ ನನಗಿನ್ನೂ ಇಂಥ ಹೊಸ ಹೊಸ ರೆಸಿಪಿ ಬೆನಿಫಿಟ್ಸನ್ನ ಹೇಳಕ್ಕೆ ಭಾರಿ ಇನ್ಸ್ಪಿರೇಷನ್ ಆಗ್ತೈತಿ, ಅದಕ್ಕೆ ಹೇಳತ್ತೇನೆ. ಸೊ ಈ ವಿಡಿಯೋ ನೋಡ್ರೆ ನಿಮಗೆ ರೆಸಿಪಿ ಕ್ಲಿಯರಾಗಿ ತಿಳಿದು ಬಿಡ್ತೈತಿ, ಬಟ್ ಬೆನಿಫಿಟ್ಸ್ ನಾನು ನಿಮಗೆ ಹೇಳ್ತೇನೆ ಕೇಳ್ರಿ. ಇದಕ್ಕೆ ಅರಿವೆ ಸೊಪ್ಪು, ಹರಿವೆ ಸೊಪ್ಪು ಅಂತಾರು. ನಿನ್ನೆ ಇದ್ರದ ಒಂದು ನಾನು ಹಸಿರು ಎಲೆ ಇರುವಂಥದ್ದನ್ನು ಒಂದು ಸೂಪ್ ಮಾಡಿ ತೋರ್ಸೀನಿ. ಇವತ್ತು ಅದ್ರಾಗ ಕೆಂಪು ಎಲೆ ಇರೋದ್ರದ್ದು ಹೇಳ್ತೇನೆ. ನಮ್ಮ ಉತ್ತರ ಕರ್ನಾಟಕದಾಗ ಇದು ಭಾಳ ಫೇಮಸ್. ಬಿಸಿ ಬಿಸಿ ರೊಟ್ಟಿ ಇದು ಇತ್ತಂದ್ರೆ ಭಾರಿ ಅಂತ ಅನ್ನಿಸ್ತೈತಿ. ಈ ಸೊಪ್ಪನ್ನ ವೇಟ್ ಲಾಸ್ ಮಾಡೋರು ಭಾಳ ಉಪಯೋಗ ಮಾಡ್ತಾರೆ. ಬಟ್ ಇದ್ರಾಗ ಒಂದು ಇಂಪಾರ್ಟೆಂಟ್ ಏನಂತಂದ್ರೆ, ಯಾರಿಗೆ ರಕ್ತ ಕಡಿಮೆ ಐತಿ, ಭಾಳ ಅನೇಮಿಕ್ ಅಂತ ನಿಮಗೆ ಅನ್ಸಾಕತ್ತೈತಿ, ಅಂಥವ್ರು ಇದನ್ನು ತಗೊಳ್ಳೋದು ಭಾಳ ಇಂಪಾರ್ಟೆಂಟ್. ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ನೀವು ಕುಡಿದ್ರಪ್ಪ ಅಂತಂದ್ರೆ ರಕ್ತಹೀನತೆ ನಿಮಗಿಲ್ಲಿ ಕಡಿಮೆ ಆಗ್ತೈತಿ. ಮತ್ತು ಇದ್ರಾಗ ವಿಟಮಿನ್ ಎ ಅಂಶ ಭಾಳ ಇರೋದ್ರಿಂದ ದೇಹಕ್ಕೆ ಬೇಕಾದಂಥ 97% ಅಷ್ಟು ವಿಟಮಿನ್ ಇದು ಒದಗಿಸ್ತೈತಂತ. ಅಷ್ಟೇ ಅಲ್ದನ ಇದ್ರಾಗಿರುವಂಥ ಬೀಟಾ ಕೆರೋಟಿನ, ಜಿಂಕ್ಟಾಕ್ಸೈನ ಮತ್ತು ಲುಟೇನ್ ಈ ಅಂಶಗಳಿರೋದ್ರಿಂದ ಇದೇನಾಗ್ತೈತೆ ಅಂದ್ರೆ ಆ್ಯಂಟಿ ಆಕ್ಸಿಡೇಟಿವ್ ಆಗಿ ವರ್ಕ್ ಮಾಡ್ತೈತಿ ಮತ್ತು ದೇಹಕ್ಕೆ ಮತ್ತು ಚರ್ಮಕ್ಕೆ ಭಾರಿ ಭಾರಿ ಇಂಪಾರ್ಟೆಂಟ್ ಇದು. ಅಷ್ಟೇ ಅಲ್ಲದೆ ಇದ್ರಾಗ ವಿಟಮಿನ್ ಕೆ ಅನ್ನೋ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಮೂಳೆಗಳಿಗೆ ಆರೋಗ್ಯ ಕೊಡ್ತೈತಿ. ಅಷ್ಟೇ ಅಲ್ದೆ ರಕ್ತ ಹೆಪ್ಪುಗಟ್ಟಾಕಿದ್ದು ಭಾಳ ಸಹಾಯ ಮಾಡ್ತೈತಿ. ಕೆಲವೊಬ್ರಿಗೆ ರಕ್ತನ ಹೆಪ್ಪುಗಟ್ತಿರೋದಿಲ್ಲ, ನಿಮಗೆ ಗೊತ್ತಿರ್ತೈತಲ್ಲ. ಸೊ ಈ ಥರ ರಕ್ತ ಹೆಪ್ಪುಗಟ್ಟುವಲ್ಲಿ ಇದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅಷ್ಟೇ ಅಲ್ದನ ಮೂಳೆ ಒಳಗೆ ಒಂದು ಲಿಕ್ವಿಡ್ ಇರ್ತೈತೆ ಅಂತ ಹೇಳ್ತಾರೆ, ಅದನ್ನು ಇದು ಸ್ಟ್ರಾಂಗ್ ಮಾಡಿ ಮೂಳೆಗಳ ಆರೋಗ್ಯಕ್ಕೆ ಇದು ಭಾರಿ ಇಂಪಾರ್ಟೆಂಟ್ ಆಗ್ತೈತಿ. ಮತ್ತು ಅಲ್ಝೈಮರ್, ಈ ಮರುವಿನ ಕಾಯಿಲೆಯಿಂದ ಯಾರು ಬಳಲ್ತಿರ್ತಾರಲ್ಲ ಅವ್ರಿಗೆ ಇದು ಭಾಳ ಇಂಪಾರ್ಟೆಂಟ್. ಅದನ್ನು ಇದು ಕಡಿಮೆ ಮಾಡೋಕೆ ಟ್ರೈ ಮಾಡ್ತೈತಿ. ಇದು ವಿಟಮಿನ್ ಬಿ ಗುಂಪಿಗೆ ಸೇರುವಂಥ ಒಂದು ಅಂಶ ಆಗಿರೋದ್ರಿಂದ ಮಕ್ಕಳೊಳಗೆ ಏನಾದರೂ ಅಂಗನ್ಯೂನತೆ ಇತ್ತಂದ್ರೆ ಅದನ್ನು ತಡೆಗಟ್ತೈತಿ ಮತ್ತು ಅವ್ರದ್ದು ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಇದು ಭಾಳ ಸಪೋರ್ಟ್ ಮಾಡ್ತೈತಿ. ಅಷ್ಟ ಅಲ್ದನ ಇದು ಏನಾಗ್ತೈತೆ ಅಂದ್ರೆ ಜಾಸ್ತಿ ಡೈಜೆಷನಿಗೆ ಹೆಲ್ಪ್ ಮಾಡ್ತೈತಿ. ಇದನ್ನ ಮಾಡ್ಕೊಂಡು ನೀವು ಡೈಲಿ ತಿಂದ್ರೂ ತಪ್ಪತ್ತು ಹೇಳಂಗಿಲ್ಲ, ಯಾಕಂದ್ರೆ ಅಷ್ಟು ಬೆನಿಫಿಟ್ಸ್ ಇರ್ತೈತಿ. ಇದು ಸಜ್ಜಿ ರೊಟ್ಟಿನ ಆಗಿರಲಿ, ಬಿಳಿಜೋಳ ರೊಟ್ಟಿನ ಆಗಿರಲಿ, ಯಾವುದಕ್ಕಾದ್ರೂ A1 ಇರ್ತೈತಿ. ನೀವು ಇದನ್ನು ಟ್ರೈ ಮಾಡಿರಿ, ಆಲ್ಮೋಸ್ಟ್ ಡೈಲಿ ತಿನ್ನಾಕ ಟ್ರೈ ಮಾಡಿರಿ. ಸೊ ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ bye, take care, love you all. ಮತ್ತು ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ ನೀವು.